ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಿರಾದಲ್ಲಿ ನಿಮ್ಮ ಹೆಸರೇನಮ್ಮ? ಲಕ್ಷ್ಮಕ್ಕ ಅಂತ ಹೇಳಿ ಒಂದ್ ಮನೆ ಕೆಲಸಗಳು ಮಾಡ್ಕೊಂಡಿದ್ದಾರೆ. ಆಕೆ ಮಗಳು ಈಕೆ, ಅವ್ರ ಅಳಿಯ. ತಮ್ಮ ಹೆಸರು ದಿವಾಕರ್ ಅಂತ ಹೇಳಿ. ವಿಷಯ ಗೊತ್ತಾಯ್ತು ನಮಗೆ. ಊಟಕ್ಕೆ ನನ್ನ ಅಣ್ಣನ ಮನೆಗೆ ಹೋದಾಗ ಆಕೆಗೆ ಬಂದು ನನ್ನ ಹತ್ರ ಈ ಥರ ಆಗಿದೆ, ಜೀವನ ನಡೆಸೋದಕ್ಕೂ ತುಂಬ ಕಷ್ಟ ಆಗ್ತಿದೆ ಅಂತ ಕೇಳ್ಕೊಂಡಾಗ, ಅದಕ್ಕೇನಾದರೂ ಪರಿಹಾರ ಅಂತ ಕೇಳಿದಾಗ, ನಾವು ಸುಮಾರು 10-15 ವರ್ಷಗಳಿಂದ ಶ್ರೀಗಂಧ ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷರಾಗಿ ನಮ್ಮ ಒಂದು ಸಂಘಟನೆ ಏನಿದೆ, ಶ್ರೀಗಂಧ ಬೆಳೆಗಾರರ ಮತ್ತು ಬಳಕೆದಾರರ ಅಭಿವೃದ್ಧಿ ಸಂಶೋಧನಾ ಸಂಘ, ಅನೇಕ ಅನ್ವೇಷಣೆಗಳನ್ನು ಮಾಡ್ತಾ ಇದ್ದೀವಿ, ರಿಸರ್ಚನ್ನು ಮಾಡ್ತಾ ಇದ್ದೀವಿ. ಪಾರಂಪರಿಕ ಪದ್ಧತಿನಲ್ಲಿ ಆಹಾರ, ಇವತ್ತಿನ ಆಹಾರ ಬದಲಾವಣೆಯಿಂದ ಮತ್ತು ನೀರಿನ ಬದಲಾವಣೆಯಿಂದ, ವಾತಾವರಣದ ಬದಲಾವಣೆಯಿಂದ ಈ ರೋಗಗಳಿಗೆ ಜನರು, ಸಾಮಾನ್ಯ ಜನರು ತುತ್ತಾಗ್ತಾ ಇದ್ದಾರೆ. ಇವರೆಲ್ಲ ಸುಸ್ತಾಗ್ಬಿಟ್ಟಿದ್ದಾರೆ. ಈಗ ಹಾಸ್ಪಿಟ್ಲ್ಗಳಿಗೆ ದುಡ್ಡು ಖರ್ಚು ಮಾಡಿ ಮಾಡಿ, ನರ್ಸಿಂಗ್ ಹೋಮ್ ಇರ್ಬೋದು, ಹಾಸ್ಪಿಟ್ಲ್ ಇರ್ಬೋದು, ಸಾಕಷ್ಟು ಹಣ ಖರ್ಚು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ 4-5 ಲಕ್ಷ ಅವ್ರು ಏನು ಹೇಳ್ತಿದ್ದಾರೆ, ಬಡ್ಡಿ, ಅಸಲು, ಅದ್ರ ಜೊತೆನಲ್ಲಿ ಜೀವನ ಇದೆ, ಮನೆ ಬಾಡಿಗೆ ಇದೆ, ಇಂಥ ಒಂದು ಸಂದಿಗ್ಧ ಸನ್ನಿವೇಶದಲ್ಲಿದ್ದಾರೆ. ನಾನು ಕೇಳಿದೆ, ಅಟ್ಲೀಸ್ಟ್ ಶಿವಮೊಗ್ಗ ಜಿಲ್ಲೆನಲ್ಲಿ ಚಿಕಿತ್ಸೆಗಳನ್ನು ಕೊಡೋದ್ರಿಂದ ಏನಪ್ಪ, ಅಟ್ಲೀಸ್ಟ್ ಒಂದಿಷ್ಟು ಯಾವುದಾದ್ರೂ ಕಾರ್ ಮಾಡ್ಕೊಂಡು ಹೋಗಿ ಬನ್ನಿ ಅಂತಾನೂ ಹೇಳಿದೆ ನಾನು. ಬಸ್ಸಲ್ಲಿ ಹೋಗೋಕ್ಕಾಗುತ್ತಾ ಅಂತ ಕೇಳಿದೆ. ಇಲ್ಲ, ಆಗೋದಿಲ್ಲ ಅಂತ ಆಕೆ ಹೇಳಿದ್ದು. ಹೋಗ್ಲಿ, ಯಾವುದಾದ್ರೂ ಒಂದು ಬಾಡಿಗೆ ಕಾರಾದ್ರೂ ಮಾಡ್ಕೊಂಡು ಹೋಗಿ ಅಂತ ಹೇಳಿದೆ. ಅದಕ್ಕೂ ಆಗಲ್ಲ ಅಂತ ಹೇಳಿದಾಗ ಬೇರೆ ದಾರಿನೇ ಇಲ್ದಲೇನೆ ಸ್ವತಃ ನಾನು ಅನೇಕ ಕೆಲಸಗಳಲ್ಲಿ ತೊಡಗಿದ್ರು ನನ್ನ ಸ್ವಂತ ಕಾರ್ನಲ್ಲೇನೆ ಆಕೆಗೆ ಚಿಕಿತ್ಸೆಗಾಗಿ ಕರ್ಕೊಂಡು ಹೋಗ್ಬೇಕು ಬಂದಿದೆ. ಈ ಥರ ಅನೇಕ ಶಾಲೆಗಳು, ಶಾಲಾ ಕಾಲೇಜುಗಳಿರ್ಬೋದು, ಸಾರ್ವಜನಿಕ ಸಭೆಗಳಿರ್ಬೋದು, ನಾವು ಅನೇಕ ಕಾರ್ಯಕ್ರಮಗಳನ್ನು ನೈಸರ್ಗಿಕ ಆಹಾರದಿಂದ ಈ ಎಲ್ಲ ರೋಗಗಳನ್ನು ವಾಸಿ ಮಾಡೋದಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಇವತ್ತು ಏನು ರೈತರು, 99% ರೈತರು ಭೂಮಿಗೆ ಸಾವಯವನ್ನ ಸೇರಿಸೋ ಬದಲಾಗಿ ರಾಸಾಯನಿಕಗಳನ್ನ ಬಳಸ್ತಾ ಇದ್ದಾರೆ. ಇಷ್ಟು ದೊಡ್ಡ ದೇಶದಲ್ಲಿ ನಾವು ಮಣ್ಣನ್ನ ಅದೆಷ್ಟು ವಿಕೃತಗೊಳಿಸ್ತಾ ಇದೀವಿ ಅಂತ ಹೇಳಿದ್ರೆ, ಆ ವಿಕೃತಿ ಎಲ್ಲಿ ಫಲಿತಾಂಶ ಕೊಡ್ತಾ ಇದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ನಾವು ಕೊರೋನಾ ನಂತರದಲ್ಲಿ ಇವತ್ತು ಕಂಡು ಬರ್ತಾ ಇರ್ತಕ್ಕಂಥದ್ದು ಒಂದಲ್ಲ ಒಂದು ರೋಗಗಳಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಂದೇಶ ಏನು ಅಂತ ಹೇಳಿದ್ರೆ, ಮೊದಲಿಗೆ ಪರಿಸರ ಸಂರಕ್ಷಣೆ ಮಾಡಬೇಕಾಗಿದೆ, ಮಣ್ಣನ್ನು ಸಂರಕ್ಷಣೆ ಮಾಡ್ಕೋಬೇಕಾಗಿದೆ, ನೀರನ್ನು ಸಂರಕ್ಷಣೆ ಮಾಡ್ಕೋಬೇಕಾಗಿದೆ ರಾಸಾಯನಿಕಗಳಿಂದ. ಪ್ರಧಾನಿಯವರಿಗೂ ನಾನೊಂದು ಪತ್ರವನ್ನು ಸಹ ಮಾಡಿ ಕಳಿಸಿದ್ದೀವಿ. ಈ ಕಳೆನಾಶಕಗಳಿಂದ ಇವತ್ತು ಆಗ್ತಾ ಇರ್ತಕ್ಕಂಥ ಅನಾಹುತ ಇರ್ಬೋದು, ಪ್ರತಿಯೊಂದು ಮನೆಯಿಂದ ಹೊರಗಡೆ ಬರ್ತಕ್ಕಂಥ ಬಾತ್ರೂಮಿಂದ ಬರ್ತಕ್ಕಂಥ ತ್ಯಾಜ್ಯದಲ್ಲಿ ಶಾಂಪೂ, ಸೋಪ್ಗಳು ಯಥೇಚ್ಛವಾಗಿ ಬಳಸ್ತಾ ಇರ್ತಕ್ಕಂಥದ್ದು, ಡಿಟರ್ಜೆಂಟ್ಸ್ಗಳು ಬಳಸ್ತಾ ಇರ್ತಕ್ಕಂಥದ್ದು, ಮತ್ತೆ ಅದನ್ನು ಕ್ಲೀನ್ ಮಾಡೋದಕ್ಕೆ, ಬಾತ್ರೂಮ್ ಕ್ಲೀನ್ ಮಾಡೋದಕ್ಕೆ ಬೇರೆ ಬೇರೆ ಔಷಧಿಗಳನ್ನು ಬಳಸ್ತಾ ಇರೋದ್ರಿಂದ ಕೆರೆ ಕಟ್ಟೆ ನೀರುಗಳನ್ನು ಸಹ ಇವತ್ತು ಕಲುಷಿತ ಆಗ್ತಾ ಇದೆ. ಹಾಗಾಗಿ ಇದರಿಂದ ನಾವು ಹೊರಬರ್ದಲೇ ನಾವು ಸಮಸ್ಯೆಯಿಂದ ಆಚೆ ಬರೋದಕ್ಕೆ ಆಗೋದಿಲ್ಲ. ಈ ಒಂದು ಅವರಿಗೆ ನಾವು ಗುಣಪಡಿಸಿದ ನಂತರದಲ್ಲಿ ನಾವು ಏನಾದ್ರೂ ಮುಂದಿನ ಹೇಳಿಕೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈಕೆಗೆ ನಾನು ಚಿಕಿತ್ಸೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ವಂದನೆಗಳು.